ಪಡಿಮುಟ್ಟರೇನು ಆ ದೈವದ ಮೇಲೆ ಎಲ್ಲ.
ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು.
ಅನ್ಕೊಬೋದು. ಇವಾಗ ಎಷ್ಟೋ ಜನ ಮಾತ್ ವಿಶೇಷವಾಗಿ ನಮ್ಮ ಸ್ನೇಹಿತರು ಆ, Sadiq Pasha ಅಂತ ಬಾಬೂಜಿ ನಗರದಲ್ಲಿ ಇರೋದು. ಏನೇ ಒಂದು ಅವರ ಸ್ನೇಹ ಬಳಗ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡ್ರು ನಮಗ್ ಫೋನ್ ಮಾಡ್ತಾರೆ. ಅದೇ ಪ್ರೀತಿ ವಿಶ್ವಾಸ. ಕೆಲವರೆಲ್ಲ ಆ, ಅಂದ್ರೆ ಹೇಳೋದು ಕೆಲವರು, ನಾನು ಇದ್ರ ಬಗ್ಗೆ ಎಲ್ಲ ಮಾತಾಡಕ್ ಇಷ್ಟನೂ ಪಡಲ್ಲ. ಆದ್ರೆ ಇವ್ರನ್ನ ನೋಡಿದಾಗ ಅದೊಂದು ರೆಸ್ಪೆಕ್ಟ್ ಬರುತ್ತೆ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಆ, ಮುಸ್ಲಿಮ್ಸ್ ಹಂಗೆ, ಇವ್ರು ಹಿಂಗೆ, ಕನ್ನಡದವ್ರು ಹಿಂಗೆ ಅಂತ ಎಲ್ಲ ತುಂಬಾ ಜಗಳ ಆಡ್ತಾರೆ. ಇವ್ರನ್ನ ನಾನು ನೋಡ್ಕೊಂಡು ಸುಮಾರು ಒಂದ್ ನಾಲ್ಕೈದು ವರ್ಷದಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ. ತುಂಬಾ ಅಂದ್ರೆ ತುಂಬಾ ಒಳ್ಳೆ ವ್ಯಕ್ತಿತ್ವ ಇರೋಂಥ ಮನುಷ್ಯ, ಮತ್ತೆ ಒಂದಷ್ಟು ಸ್ನೇಹ ಬಳಗ ಗಳಿಸಿರುವಂತ ವ್ಯಕ್ತಿತ್ವ. ನಾನು ಗಣೇಶನ ಹಬ್ಬನು ಇವ್ರ ಏರಿಯಾದಲ್ಲಿ ಮಾಡ್ತಾರೆ, ಇವರೇ ನಿಂತ್ಕೊಂಡು ಗಣೇಶ ಕೂರಿಸಿ ಅನ್ನದಾನ ಮಾಡಿ ತುಂಬಾ ಅದ್ದೂರಿಯಾಗಿ ಮಾಡ್ತಾರೆ. ಯಾವ ಜಾತಿ ಯಾವ ಧರ್ಮ ಏನಿಲ್ಲ, ಇದು ಮನುಷ್ಯ ಮಾಡಿರೋದು. ಆ, ಅದರಿಂದ ದಯವಿಟ್ಟು ಈ ರೀತಿ ಎಲ್ಲ ಮಾಡಕ್ ಹೋಗ್ಬೇಡಿ. ಎಷ್ಟ್ ದಿನ ಆಗುತ್ತೋ ಅಷ್ಟ್ ದಿನ ಒಳ್ಳೆ ಕೆಲಸ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you brother. ಅಲ್ಲಿಂದ ನೋಡಿ ಅವರ ಸ್ನೇಹ ಬಳಗ ಎಲ್ಲರೂ ಕಾರ್ಯಕ್ರಮಕ್ಕೆ ಬಂದು ತುಂಬಾ ಖುಷಿ ಆಯ್ತು. Thank you brother. ಒಳ್ಳೆ ಕೆಲಸಕ್ಕೆ ಅಂದ್ಬಿಟ್ಟು ಕೇಕ್ ಕಟ್ ಮಾಡ್ಸಕ್ ಬಂದಿರ್ತಾರೆ, ತುಂಬಾ ಖುಷಿ ಆಯ್ತು. ನೊಂದವರ ಅರಮನೆ ಎಂಟನೇ ವಾರ್ಷಿಕೋತ್ಸವದ ಶುಭಾಶಯಗಳು ಅಣ್ಣ. ಜನಧ್ವನಿ ಸೇವಾ ಟ್ರಸ್ಟ್ ಎಂಟು ವರ್ಷ
ದಯಪಾಲಿಸು ಈ ಬಾಳನು ಬೆಳಕಾಗಿ.
ಒಳಗಿದೆ ದಿಟ್ಟತನ, ಪ್ರತಿ ರೋಮದ ಒಳಗಿದೆ ಗಟ್ಟಿತನ.
ಬರ್ಲಿ ಸರ್.
ಹುಟ್ಟು ಸಾವು ಅಂತ ಎರಡು ಕೊನೆಯು ಬಾಳಲ್ಲುಂಟು. ಕೊನೆ ದೃಶ್ಯ ಮುಗಿಯೋ ಮುಂಚೆ ಎಷ್ಟೋ ವಿಷಯ ಉಂಟು.